Hi hello, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಳೇನಪ್ಪ ಎಲ್ಲಿ ಕೂತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಜಮೀನಿಗೆ ಬಂದಿದ್ದೀವಿ, ಕೆಲಸ ಇತ್ತು. ನಾನು ಜಮೀನಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ದೀನಿ. ನಂಬ್ತೀರ? ನಗ್ತಾ ಇದ್ದಾರೆ ಕೆಲಸ ಮಾಡ್ತೀನಿ ಅಂದರೆ. ಅದಕ್ಕೆ ತೋರಿಸ್ತೀನಿ ನೋಡಿ ನಾವೇನು ಕೆಲಸ ಮಾಡ್ತಾಯಿದ್ದೀವಿ ಅಂತ. ಎಂತ ಎಂತ ತುಂಬ ಸಿಕ್ಕಾಪಟ್ಟೆ ಬಿಸಿಲು, ಗಾಳಿ ಚೆನ್ನಾಗಿ ಬೀಸ್ತಾ ಇದೆ, ತಣ್ಣಗಾಯ್ತಾ ಇದೆ. ಜಮೀನು ಹತ್ರ ಬಂದರೆ ಇದೆ ಬಿಸಿ. ನಮ್ಮದು ಒಂದು ಹುಣಸೆ ಮರ ಇತ್ತು, ಅದನ್ನು ಕೊಟ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಕಟ್ ಮಾಡಿದ್ದಾರೆ, ಅದರ ಸೌದೆ ಎಲ್ಲ ಎತ್ತಿಡ್ತಾ ಇದ್ದಾರೆ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಸಿಕ್ಕಿದ್ರೆ ಎತ್ಕೊಳ್ಳೋದಂತ ಬಂದಿದ್ದೀವಿ. ಕೇಳಿಸ್ತಾ ಇದೆಯಾ ಮಾತಾಡೋದು? ನೋಡಿಲ್ಲಿ. ಛೇ, ಇಷ್ಟೊತ್ತು ಮಾತಾಡಿದ್ದೆಲ್ಲ ವೇಸ್ಟ್ ಆಗೋಯ್ತು ಫ್ರೆಂಡ್ಸ್. ಯಾಕಂದರೆ ವೀಡಿಯೋನೇ ಆನ್ ಮಾಡಿಲ್ಲ ನಾನು. ವೀಡಿಯೋ ಆನ್ ಮಾಡ್ದೇನೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ನಾವು ಜಮೀನು ಹತ್ರ ಏನಕ್ಕೆ ಬಂದಿದ್ದೀವಪ್ಪ ಅಂತಂದರೆ, ಹುಣಸೆ ಮರ ಇತ್ತು ನಮ್ಮದು ಒಂದು, ಅದನ್ನು ಕೊಟ್ಬಿಟ್ಟಿದ್ದೀವಿ. ಅದ್ರದ್ದು ರೆಕ್ಕೆ ಗಿಕ್ಕೆ ಎಲ್ಲ ಇರುತ್ತಲ್ಲ, ಅದನ್ನು ಒಂದು ಸೈಡ್ ಹಾಕೋದ ಅಂತ ಬಂದಿದ್ದೀವಿ. ಮಿಕ್ಕಿರೋ ಸೌದೆ ಎಲ್ಲನೂ ನೋಡಿ, ಇನ್ನು ಇಷ್ಟೊಂದಿದೆ. ಪಾಪ ಬಿಸಿಲಲ್ಲೆಲ್ಲ ಎತ್ತಾಕ್ತಾ ಇದ್ದಾರೆ. ನಾನು ಹುಣಸೆಹಣ್ಣೆಲ್ಲ ಆಯ್ವ ಅಂತ ಬಂದೆ, ಆದರೆ ಆಗ್ತಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಇದೆ ನೋಡಿ, ಯಾವ ಥರ ಇದೆ ಬಿಸಿಲು ಅಂತ, ಆಗ್ತಾಯಿಲ್ಲ. ತೆಂಗಿನ ಮರನೆಲ್ಲ ಕೂತ್ಕೊಬಿಟ್ಟಿದ್ದೀನಿ, ಅಲ್ಲಿ ಎತ್ತಾಕ್ತಾ ಇದ್ದಾರೆ ನೋಡಿ. ಇದೆ ನಮ್ಮ ಜಮೀನು. ರಜ ಹುಲ್ಲಿ, ರಜ ಹುಲ್ಲಿ ಇಲ್ಲಿ
Itu
ಆಯಿತಾ? ಸಾಕಾಗ್ಬಿಟ್ಟಿದೆ, ಮನೆಗೆ ಹೋಗೋದ ಅಂತ ಇದ್ದಾರೆ. ಬಿಸಿಲು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೋಸ್ಕರ. ನೋಡಿ, ಇಲ್ಲಿಂದ ಇಲ್ಲಿ ಅಲ್ಲೊಂದು ಮರ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಅಲ್ಲಿ ತನಕನೂ ನಮ್ಮದೇನೆ. ಇನ್ನು ಕೆಳಗಡೆ ತನಕ ಇದೆ. ಅಲ್ಲಿ ಕೆಳಗಡೆ ಕೆಳಗಡೆ ಒಂದು ಮರ ಕಾಣಿಸ್ತಾ ಇದೆ, ಇನ್ನು ಅಲ್ಲಿ ಅಲ್ಲಿ ತನಕನೂ ನಮ್ಮದೇನೆ. ಇದು ಬೇರೆಯವ್ರದ್ದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ತೆಂಗಿನ ಮರಕ್ಕೆ ನೀರು ಹಾಯ್ಸೋಕ್ಕೆ. ಅಲ್ಲೊಂದು ಹುಣಸೆ ಮರ ಇದೆ, ಆದರೆ ನಮ್ಮದಲ್ಲ ಅದು, ಅವರು ಕೊಟ್ಟಿಲ್ಲ, ನಾವು ಕೊಟ್ಬಿಟ್ಟಿದ್ದೀವಿ. ನಮ್ಮ ಮಾವ ಇದ್ದಾಗಲೇ ಕೊಟ್ಬಿಟ್ಟಿದ್ರು ಅದನ್ನು, ಅವರೇ ಬಂದು ಇವಾಗ ತಗೊಂಡೋಗಿರೋದು.
ನಿಜ 5 ನಿಮಿಷ ಬಿಸಿಲಲ್ಲಿ ನಿಲ್ಲಕ್ಕಾಗೋದಿಲ್ವಲ್ಲ, ಕೂಲಿ ಕೆಲಸ ಮಾಡೋರು ಹೆಂಗೆ ಮಾಡ್ತಾರೆ? ನಮ್ಮನ್ನಂತೂ ಕರ್ಕೊಂಡು ಹೋಗ್ಬಿಟ್ರೆ ಅಯ್ಯೋ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆನೇ ಒಂದು ಸ್ವಲ್ಪ ಸೌದೆ ಎಲ್ಲ ಹುಣಸೆಹಣ್ಣೆಲ್ಲ ಎತ್ಕೊಂಡು ಹೋಗಿದ್ವಿ. ಬಿಸಿಲು ಅಂತ ಮನೆಗೆ ಹೋಗಿ 2 ಅವರ್ ನಿದ್ದೆ ಮಾಡಿ ಮತ್ತೆ ಬಂದಿದ್ದೀವಿ. ಇಷ್ಟೊಂದು ಸೌದೆ ಎತ್ತಾಕಿದ್ದಾರೆ, ಇನ್ನು ಇಷ್ಟೊಂದಿದೆ ಎತ್ತಾಕ್ಬೇಕಿನ್ನೂ. ಹುಣಸೆಹಣ್ಣೆಲ್ಲ ಆಯ್ತಾಯಿದ್ದೀವಿ. ಅವ್ರಿಗೂ ಕೆಲಸ ಅಭ್ಯಾಸ ಎಲ್ಲ ತಪ್ಪೋಗಿದೆ ಫ್ರೆಂಡ್ಸ್, ಅದಕ್ಕೆ ಲೇಟ್ ಮಾಡ್ತಾಯಿದ್ದಾರೆ ಸೌದೆ ಎಲ್ಲ ಎತ್ತಾಕೋದು. ಬಿಸಿಲು ಬೇರೆ ಹಂಗೆ ಇದೆ. ನೀರು ಕುಡ್ಕೊಂಬರ್ತೀನಿ ಅಂತ ಹೋದ್ರು ಅಪ್ಪ ಮಗಳಿಬ್ರು. ನಾನು ನಿಂತಿದ್ದೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಸೌದೆ ಎಲ್ಲ ಎತ್ತಾಯಿದ್ದೀನಿ, ನಿಜ ಎತ್ತಾಕ್ತಾಯಿದ್ದೀನಿ, ಸುಳ್ಳಲ್ಲ. ನೋಡುವ, ನಾವೊಂದು ಸ್ವಲ್ಪ ಹೆಲ್ಪ್ ಮಾಡುವ ಅಂತ, ಒಬ್ಬರ ಕೈಲಿ ಆಗೋದಿಲ್ಲ. ಅದಕ್ಕೋಸ್ಕರ ಹೋಗಿ ಟೀ ಕುಡಿದು ಊಟ ಮಾಡಿ ಒಂದೆರಡು ಅವರ್ ನಿದ್ದೆ ಮಾಡಿ ಬಂದ್ವಿ. ಇಷ್ಟು ಬಿಸಿಲಿದ್ರೆ ಕೆಲಸ ಮಾಡ್ಬೋದು, ಜಾಸ್ತಿ ಮಧ್ಯಾಹ್ನ ಟೈಮಲ್ಲೆಲ್ಲ ಮಾಡೋಕ್ಕಾಗೋದಿಲ್ಲ. ಓಕೆ, ಈಗ ಬೇಗ ಬೇಗ ಕೆಲಸ ಮುಗಿಸಿ ಫ್ರೆಂಡ್ಸ್, ನೀರು ಬರ್ತಾ ಇದ್ದಾವಂತೆ, ನೀರು ಕುಡಿಬೇಕು, ಹೋಗ್ತಾ ಇದ್ದೀನಿ. ಅಲ್ಲೇ ಬರ್ತೈತೆ ನೀರು, ಅಲ್ಲಿ ಬರ್ತಾ ಇದೆ ನೀರು. ನೀರು ಕುಡಿಯೋಕೆ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಬೀನ್ಸು ಚೊಟ್ಟು ಎಂಥದೋ ಒಂದು ಹಾಕವ್ರೆ, ಇಲ್ಲಿ ಮೂಲಂಗಿ ಹಾಕವ್ರೆ ನೋಡಿ ಫ್ರೆಂಡ್ಸ್. ಕಾಲು ಚುಚ್ಕೊಂಡ್ರೆ ಮುಗೀತು ನನ್ನ ಕತೆ. ಬನ್ನಿ, ಇಲ್ಲಿ ಮೋಟ್ರಲ್ಲಿ ನೀರು ಬರ್ತಾಯಿದೆ, ಕುಡಿಯುವ. ಪಡವಲ್ಕಾಯಿ ನೋಡಿ ಫ್ರೆಂಡ್ಸ್. ನೀರು ಬರ್ತಾ ಇದೆ, ಬರ್ತಾ ಐತೆ. ಎಲ್ಲಿ ಕುಡಿಬೇಕು ಅಂತಲೇ ಗೊತ್ತಾಯ್ತಿಲ್ಲ ಫ್ರೆಂಡ್ಸ್. ಬರ್ತಾ ಇದೆ, ಎಲ್ಲಿ ಕುಡಿಬೇಕು? ನಮ್ಮ ಮನೆಯವ್ರು ನೋಡ್ತಾವ್ರೆ ಫ್ರೆಂಡ್ಸ್, ಅಲ್ಲಿ ವಿಡಿಯೋ ಮಾಡ್ತಾವಳೆ ಅಂತ. ಬಸ್ಸಕ್ಕೆಲ್ಲ ಇದೆ. ಬನ್ನಿ ಹೋಗೋದ. ಫ್ರೆಂಡ್ಸ್, ವಿಡಿಯೋ ಮಾಡ್ತಾ ಇರೋದು ಯಾರೋ ಕೇಳಿಸ್ಕೊಬಿಟ್ಟವ್ರೆ. ಇಲ್ಲಿ ಹೋಗುವ.
ನನಗೆ ಕರೆಂಟ್ ಗಿರೆಂಟ್ ಇರುತ್ತೆ ಅಂತ ಭಯ ಫ್ರೆಂಡ್ಸ್, ಇನ್ನೆಂಥದ್ದು ಭಯ ಇಲ್ಲ. ಇಲ್ಲೆಲ್ಲ ಲೈನ್ಗೆ ಹಾಕಿರ್ತಾರೆ ಅಂತ. ಅಯ್ಯಪ್ಪ, ಕಾಲು. ಆಯ್ತು ಆಯ್ತು, ಬೇಗ ಬೇಗ.